ಗ್ರಾಮದಲ್ಲಿ ಸಾಕಷ್ಟು ಆರೋಪಗಳು ಕೇಳಿಬಂದಿದ್ವು. ಸದ್ಯ ಅದಕ್ಕೆ ಸಂಬಂಧಪಟ್ಟಂತೆ ಸಾಲು ಸಾಲು ಹೆಣಗಳನ್ನ ಹೂತಿಟ್ಟಿದ್ದೇನೆ ಅಂತ ಅನಾಮಿಕ ದೂರುದಾರ ಕೊಟ್ಟಿರುವಂತಹ ಹೇಳಿಕೆಯ ಬೆನ್ನಲ್ಲೇ ಈಗ ಬೆಳ್ತಂಗಡಿಯ ಅರಣ್ಯ ಪ್ರದೇಶದಲ್ಲಿ ಉತ್ಖನನ ಪ್ರಕ್ರಿಯೆ ಬೆಳಗ್ಗೆಯಿಂದ ಶುರುವಾಗಿದೆ. ನಿನ್ನೆ ಮೊನ್ನೆ 2 ದಿನಗಳ ಕಾಲ ವಿಚಾರಣೆ ಆಯಿತು. ನಿನ್ನೆ ಸ್ಥಳ ಮಹಜರಿಗೂ ಕೂಡ ಬಂದಿದ್ರು. ಅಲ್ಲಿ 13 ಪ್ಲೇಸ್ಗಳನ್ನ ಆತ ಐಡೆಂಟಿಫೈ ಮಾಡಿದ್ದಾನೆ. ಇಂತಿಂತ ಜಾಗದಲ್ಲಿ ನಾನು ಶವ ಹೂತಿದ್ದೆ ಅಂತ. ಸಮಾಧಿ ಅಗಿಯೋದಕ್ಕೆ ಹಿಟಾಚಿ ತರಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸವಾಲಿನ ಕೆಲಸ. ಗುಂಡಿ ತೋಡಿದಾಗ ಒರತೆ ಬಂದ ಹಿನ್ನೆಲೆ ನೀರ್ ಬರ್ತಾ ಇದೆ. ಹೀಗಾಗಿ ಹಿಟಾಚಿ ಮೊರೆ ಹೋದಂತ ಎಸ್ಐಟಿ ಅಧಿಕಾರಿಗಳು ಹಿಟಾಚಿ ಮೂಲಕ ಅಗಿಯೋ ಪ್ರಕ್ರಿಯೆ ಈಗ ಶುರುವಾಗಿದೆ. 12 ಜನ ಕೂಲಿ ಕಾರ್ಮಿಕರು ಇದ್ದಾರೆ ನಿಜ. ನೀವು ಎಷ್ಟು ಅಗಿತೀರೋ ಅಷ್ಟು ಆ ಜಾಗಕ್ಕೆ ನೀರ್ ಬಂದು ತುಂಬಿಕೊಳ್ತಾ ಇದೆ. ಅಗದಷ್ಟು ನೀರ್ ಬರ್ತಾ ಇದೆ, ಆದ್ರೆ ಅಗಿಯೋದಕ್ಕೆ ಆಗ್ತಾ ಇಲ್ಲ. 4 ಕಡೆಗೆ ಅಲ್ಲಿ ಸ್ಟಾಪ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಹಿಟಾಚಿ ಮೂಲಕ ಯಂತ್ರಗಳನ್ನ ಬಳಸ್ಕೊಂಡು ಅಗಿಬೇಕು ಅನ್ನುವಂತ ಪ್ರೊಸೀಜರ್ಗೆ ಈಗ ಮುಂದಾಗಿದ್ದಾರೆ. ಗಮನಿಸ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳನ್ನ. ಸಮಾಧಿ ಅಗಿಯೋದಕ್ಕೆ ಅಂತ ಹಿಟಾಚಿಯ ಮೊರೆ ಹೋಗಿದ್ದಾರೆ ಎಸ್ಐಟಿ ಅಧಿಕಾರಿಗಳು. 12 ಜನ ಕಾರ್ಮಿಕರಿದ್ದಾರೆ ನಿಜ. ಎಷ್ಟೇ ಆಗಿದ್ರು 6 ಅಡಿ ಆಳಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ನೀರಿನ ಒರತಾ ಇದೆ. ಕಾರಣ ಅದು ನದಿ ದಡ ಅಥವಾ ಸ್ನಾನಘಟ್ಟ ಪ್ರದೇಶ, ಅಲ್ಲಿ ಜೌಗು ಪ್ರದೇಶ ಇರೋದ್ರಿಂದ ನದಿ ನೀರು ಅಲ್ಲೇ ಓಡಾಡ್ತಿರೋದ್ರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಅಡಚಣೆ ಉಂಟಾಗ್ತಾ ಇದೆ. ಹೀಗಾಗಿ ಯಂತ್ರವನ್ನ ಬಳಸೋದ್ರ ಮೂಲಕ ಹಿಟಾಚಿಯ ಮೂಲಕ ಅಗೆಯುವಂತ ಪ್ರೊಸೀಜರ್ ಶುರುವಾಗಿದೆ. ಇನ್ನೂ ಕೂಡ ಮೊದಲನೇ ಪಾಯಿಂಟ್ ನಲ್ಲೇ ಇದ್ದಾರೆ. 13 ಪಾಯಿಂಟ್ಗಳನ್ನ ಡಿಗ್ ಮಾಡಬೇಕಿದೆ. ಬಟ್ ಸವಾಲಿನ ಕೆಲಸ ಇಲ್ಲಿ ಒಂದ್ ಕಡೆ ಆಗಾಗ ಮಳೆ ಬರ್ತಾ ಇದೆ, ನೀರಿನ ಒರತ ಬೇರೆ ಇದೆ. ಹೀಗಾಗಿ ಇದೆಲ್ಲದನ್ನು ಕೂಡ ಸವಾಲನ್ನ ಮೆಟ್ಟಿ ಕೆಲಸ ಮಾಡಬೇಕು ಅಂದ್ರೆ ಹಿಟಾಚಿಯ ಮೊರೆ ಹೋಗಿದ್ದಾರೆ. ಮೊದಲನೇ ಪಾಯಿಂಟ್ನಲ್ಲೇ ಎಸಿ ನೇತೃತ್ವದಲ್ಲಿ ಈಗ ನಡೀತಾ ಇರುವಂತಹ ಕಾರ್ಯಾಚರಣೆ ಲೈವ್ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸದ್ಯ ಇದು ಒಂದು ಊಟದ ಸಂದರ್ಭ ಆಗಿತ್ತು, ಇಲ್ಲಿವರೆಗೂ ಕೂಡ ಒಂದು ಬ್ರೇಕ್ ತೆಗೆದುಕೊಂಡಿದ್ರು. ಈಗ ಮತ್ತೆ ಕಾರ್ಯಾಚರಣೆ ಶುರುವಾಗಿದೆ. ಅದು ಕೂಡ ಬರೀ ಕಾರ್ಮಿಕರ ಜೊತೆಗೆ ಮಾತ್ರ ಅಲ್ಲ, ಹಿಟಾಚಿಯೊಂದಿಗೆ ಈ ಒಂದು ಕಾರ್ಯಾಚರಣೆ ಮುಂದುವರಿತಾ ಇದೆ. ಕಾರಣ ಇಷ್ಟೇ, 13 ಪ್ಲೇಸ್ಗಳನ್ನ ಆತ ಗುರುತಿಸಿದ್ದಾನೆ. ಇನ್ನೂ ಪ್ಲೇಸ್ಗಳನ್ನ ಆತ ಗುರುತಿಸುವುದು ಬಾಕಿ ಇದೆ. 30 ಜಾಗಗಳನ್ನ ಗುರುತಿಸೋ ಸಾಧ್ಯತೆ ಇದೆಯಂತೆ. ಬಟ್ ಇಲ್ಲಿ ಒಂದು ಪ್ಲೇಸ್ ಅನ್ನು ಕೂಡ ಅಗಿಯೋದಕ್ಕೆ ಆಗ್ತಾ ಇಲ್ಲ. ಬರೀ 4 ಕಡೆ, ಅದ್ರ ಮುಂದಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಸಾಕಷ್ಟು ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ಹಾಗಾಗಿ ಹಿಟಾಚಿ ಮೊರೆ ಹೋಗಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಹಿಟಾಚಿಯ ಮೂಲಕ ಆದಷ್ಟು ಬೇಗ ಒಂದು 6 ಅಡಿ ಡಿಗ್ ಮಾಡಿ ಅಲ್ಲಿ ಮೃತದೇಹ ಸಿಗುತ್ತಾ ನೋಡ್ತಾರೆ. ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ಗೆ ಹೋಗ್ತಾರೆ. ಒಟ್ಟು 13 ಜಾಗಗಳನ್ನ ಅಗಿಲೇಬೇಕು. 13 ಜಾಗಗಳನ್ನ ಅಗದಾಗ 13 ಶವಗಳು ಸಿಗುತ್ತಾ ಗೊತ್ತಿಲ್ಲ. ಒಂದು ಶವ ಸಿಕ್ಕರೂ ಕೂಡ ಅದು ಅಪರಾಧವೇ. ಬಹಳ ದೊಡ್ಡ ಲೀಡ್ ಸಿಕ್ಕಂತಾಗುತ್ತೆ ಈ ಕೇಸ್ಗೆ. ಆತ ಹೇಳಿದ್ದು, ಆತ ಮಾಡಿದ ಆರೋಪ ಎಲ್ಲವೂ ನಿಜ ಅಂತ ಸಾಬೀತಾಗುತ್ತೆ ಅಲ್ಲಿಗೆ. ಆತ ಕೊಟ್ಟ ಹೇಳಿಕೆಗೆ, ಮಾಡಿದ ಆರೋಪಕ್ಕೆ ಪ್ರೂಫ್ ಸಿಕ್ಕಂತಾಗುತ್ತೆ. ಆ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು.
ಮಧ್ಯೆ ಮಧ್ಯೆ ಮಳೆ ಬರ್ತಾ ಇದೆ, ನೀರಿನ ಒರತ ಬೇರೆ ಇರೋದು, ನದಿಯ ಸ್ನಾನಘಟ್ಟ ಪ್ರದೇಶ, ನೇತ್ರಾವತಿ ನದಿ ಪಕ್ಕದಲ್ಲೇ ಈ ರೀತಿಯಾಗಿ ಹೆಣಗಳನ್ನ ಹೂತಿರೋದು. ಹಾಗಾಗಿ ಕಾರ್ಯಾಚರಣೆಗೆ ಸಾಕಷ್ಟು ವಿಳಂಬ ಆಗ್ತಾ ಇದೆ. ಬಟ್ ಹಂಗಿದ್ರೂ ಕೂಡ ಕಾರ್ಯಾಚರಣೆ ನಿಲ್ಲಿಸುವಂತಿಲ್ಲ, ವಿಳಂಬ ಮಾಡುವಂತಿಲ್ಲ. ಹಾಗಾಗಿನೇ ಹಿಟಾಚಿ ಮೊರೆ ಹೋಗಿದ್ದಾರೆ. ಕಾರ್ಮಿಕರು ಇದ್ದಾರೆ, ಹಿಟಾಚಿಯನ್ನು ಬಳಸ್ಕೊಳ್ತಾ ಇದ್ದಾರೆ. ನೋಡೋಣ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 1ರಲ್ಲಿ ಅಗೆಯುವ ಪ್ರಕ್ರಿಯೆ ಮುಗಿಯೋ ಸಾಧ್ಯತೆ ಇದೆ. ಆ ಜಾಗದಲ್ಲಿ ಮೊದಲನೇ ಪಾಯಿಂಟ್ ನಲ್ಲಿ ಏನಾದ್ರೂ ಶವ ಸಿಗುತ್ತಾ? ಅದು ಸದ್ಯಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಿಟಾಚಿಯನ್ನ ತರಿಸ್ಕೊಂಡಿದ್ದಾರೆ ಈಗಾಗ್ಲೇ. ಹೀಗೆ ಬಿಟ್ರೆ ಆಗೋದಿಲ್ಲ, ನೀರಿನ ಒರತ ಹೆಚ್ಚಾಗ್ತಾ ಇರೋದ್ರಿಂದ ಸಮಯಕ್ಕಿಲ್ಲ ಆಗುತ್ತೆ ಹೊರತು ಕೆಲಸ ಅಲ್ಲಿಗೆ ನಿಂತ್ಕೊಂಡ್ಬಿಡುತ್ತೆ, ಮುಂದುವರಿಯೋದಿಲ್ಲ. ಹಾಗಾಗಿ ಸದ್ಯ ಹಿಟಾಚಿ ಮೊರೆ ಹೋಗಿರೋದು. ನೋಡೋಣ, ಹಿಟಾಚಿ ಮೂಲಕ ಒಂದು ಪಾಯಿಂಟ್ ಅನ್ನ ಅಗಿಯೋದಕ್ಕೆ ಅಲ್ಲಿ ಎಷ್ಟು ಸಮಯವನ್ನ ತೆಗೆದುಕೊಳ್ಬಹುದು ಅಂತ. ಕಾರ್ಮಿಕರಿಗೂ ಹಿಟಾಚಿಗೂ ಕಂಪೇರ್ ಮಾಡಿದ್ರೆ ಎಷ್ಟೋ ಸಮಯ ಉಳಿತಾಯ ಆಗುತ್ತೆ, ಬೇಗ ಕೆಲಸವೂ ಕೂಡ ಆಗುತ್ತೆ. ಈ ಕೇಸ್ನಲ್ಲಿ ಸಾಕ್ಷ್ಯ ನಾಶ ಆಗ್ಬಾರ್ದು ಅಂದ್ರೆ ಎಷ್ಟು ಸ್ಪೀಡಾಗಿ ಕಾರ್ಯಾಚರಣೆ ಆಗುತ್ತೋ ಅದು ಇಂಪಾರ್ಟೆಂಟ್. ಹಂಗ್ ನೋಡಿದ್ರೆ SIT ಅಧಿಕಾರಿಗಳು ಎಲ್ಲೂ ಕೂಡ ಸಮಯ ವೇಸ್ಟ್ ಮಾಡ್ತಾ ಇಲ್ಲ. 2 ದಿನ ವಿಚಾರಣೆ, ತದನಂತರ ಸ್ಥಳ ಮಹಜರು ನಿನ್ನೆ ಪಾಯಿಂಟ್ ಔಟ್ ಮಾಡಿದ್ದಾಗಿದೆ. ಇವತ್ತು ಆ ಪ್ಲೇಸ್ಗಳಲ್ಲಿ ಉತ್ಖನನ ಪ್ರಕ್ರಿಯೆ ಬೆಳಗ್ಗೆಯಿಂದಾನೇ ಶುರುವಾಗಿದೆ. ಇಷ್ಟ್ರ ಒಳಗೇನೆ ಒಂದು ಗುಂಡಿಯನ್ನ ಅಗದ್ ಮುಗಿಸ್ಬೇಕಾಗಿತ್ತು, ಆದ್ರೆ ಅಲ್ಲಿ ನೀರಿನ ಒರತ ಇದೆ, ಪದೇ ಪದೇ ಮಳೆ ಬರ್ತಾ ಇದೆ, ನೀರ್ ಬಂದು ಗುಂಡಿಯಲ್ಲಿ ತುಂಬಿಕೊಳ್ತಾ ಇರೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ಮೊದಲೇ ಇವು ಹತ್ತಾರು ವರ್ಷಗಳ ಪ್ರಕರಣ, ಹತ್ತಾರು ವರ್ಷಗಳ ಹಿಂದೆ ಈ ರೀತಿಯಾಗಿ ಶವ ಹೂತಿಟ್ಟಿದ್ದು ಅಂತ ವ್ಯಕ್ತಿ ಹೇಳಿರೋದು. ಎಲ್ಲಿ ಆ ಜಾಗವನ್ನ ಆತ ಐಡೆಂಟಿಫೈ ಮಾಡಿದಾನೋ ಅದು ಎಕ್ಸಾಕ್ಟ್ ಪ್ಲೇಸಾ ಹೌದಾ ಅಲ್ವಾ, ಅದು ಕೂಡ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಯಾಕೆಂದ್ರೆ ಅಷ್ಟೆಲ್ಲ ಬೆಳವಣಿಗೆಗಳಲ್ಲಾಗಿರುತ್ತೆ, ಬದಲಾವಣೆಗಳಾಗಿರುತ್ತೆ. ಆತ ತೋರಿಸಿದ ಪ್ಲೇಸೇ ಅಕ್ಯುರೇಟ್ ಆಗೋದು ಅಲ್ಲದೆ ಇರಬಹುದು, ಅದರ ಅಕ್ಕಪಕ್ಕದಲ್ಲಿ ಶವ ಇದ್ರೂ ಇರಬಹುದು. ಹಾಗಾಗಿ ಅಕ್ಕಪಕ್ಕ ಆಗಿಯೋ ಸಾಧ್ಯತೆ ಕೂಡ ಇದೆ. ಈ 13 ಪಾಯಿಂಟ್ಗಳನ್ನ ಮುಗಿಸ್ಬೇಕು ಅಂದ್ರೆ ಸಾಕಷ್ಟು ಸಮಯ ಹಿಡಿಬಹುದೇನೋ. ಅಷ್ಟು ಈಸಿ ಆದಂತ ಕೆಲಸ ಕಾರ್ಯಾಚರಣೆ ಅಂತೂ ಇದು ಅಲ್ಲ. ಕಾರಣ ನೀವು ಗಮನಿಸ್ತಾ ಇದ್ದೀರಾ, ನೇತ್ರಾವತಿ ನದಿಯ ಸ್ನಾನಘಟ್ಟ ಪ್ರದೇಶ ಇದು, ನೀರಿನ ಒರತ ಇದೆ, ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಾ ಇದೆ. ಇವೆಲ್ಲವೂ ಕೂಡ ಕಾರ್ಯಾಚರಣೆಗೆ ಅಥವಾ ಉತ್ಖನನ ಪ್ರಕ್ರಿಯೆಗೆ ಅಡಚಣೆಯನ್ನ ಉಂಟು ಮಾಡ್ತಾ ಇದೆ. ಬಟ್ ಇದೇ ರೀತಿ ಕಾರ್ಮಿಕರನ್ನ ಬಳಸ್ಕೊಂಡು ನಾವು ಕೆಲಸ ಮಾಡಿದ್ವಿ ಅಂದ್ರೆ ಕೆಲಸ ಸ್ಲೋ ಆಗುತ್ತೆ, ಅಡಚಣೆ ಉಂಟಾಗ್ತಾ ಇರೋದ್ರಿಂದ ಅನ್ನೋ ಕಾರಣಕ್ಕೆ ಹಿಟಾಚಿಯ ಮೊರೆ ಹೋಗಿದ್ದಾರೆ. ಹಿಟಾಚಿ ಬಳಸ್ಕೊಂಡು ಈಗ ಅಗೆಯುವಂತ ಪ್ರಕ್ರಿಯೆ ಶುರುವಾಗ್ತಾ ಇದೆ. ನೋಡೋಣ, ಒಂದನೇ ಪಾಯಿಂಟ್ ಅಗೆದು ಮುಗಿಸೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತಾರೆ, ಆ ಪಾಯಿಂಟ್ ನಲ್ಲಿ ಶವ ಇದೆಯಾ, ಅದೇ ಸದ್ಯ ಹೆಚ್ಚು ಕುತೂಹಲ ಕೆರಳಿಸ್ತಾ ಇರೋದು. ನಾಲ್ಕಡಿ ಅಗದ್ರೂ ಕೂಡ ಶವ ಇರೋದ್ರ ಬಗ್ಗೆ ಅಥವಾ ಅಸ್ಥಿ ಪಂಜರ ಇರೋದ್ರ ಬಗ್ಗೆ ಯಾವುದೇ ಸುಳಿವು ಸಿಕ್ಕಿಲ್ಲ.
ಆ ಮೊದಲನೇ ಪಾಯಿಂಟ್ ನಲ್ಲಿ ಏನಾದ್ರೂ ಅಸ್ಥಿ ಪಂಜರ ಸಿಕ್ಕಿದ್ದೇ ಆದ್ರೆ ಇಡೀ ರಾಜ್ಯ ಅಲ್ಲ, ದೇಶದಾದ್ಯಂತ ಕೂಡ ಜಸ್ಟಿಸ್ಗಾಗಿ ಹೋರಾಡುವಂತವ್ರು, ಜಸ್ಟಿಸ್ ಪರವಾಗಿ ನಿಂತವ್ರು ಯಾರ್ಯಾರಿದ್ದಾರೆ ಅವ್ರು ಎಲ್ಲರೂ ಮೊಗದಲ್ಲೂ ಕೂಡ ಒಂದು ನಗು ಇರುತ್ತೆ, ಭರವಸೆ ಮತ್ತಷ್ಟು ಹೆಚ್ಚಾಗುತ್ತೆ. ಈ ಕೇಸ್ಗೆ ಮೈನ್ ಆಗಿ ಒಂದು ಲೀಡ್ ಸಿಕ್ತಪ್ಪ ಅಂತ ನಿಟ್ಟುಸಿರನ್ನ ಬಿಡ್ತಾರೆ. ಅಲ್ಲಿಗೆ ಆ ವ್ಯಕ್ತಿ ಮಾಡಿರೋ ಆರೋಪ ಸರಿ ಇದೆ ಅಂತ ಆಗುತ್ತೆ. ಮುಂದಿನ ಪ್ರಕ್ರಿಯೆಗೂ ಕೂಡ, ಮುಂದಿನ ಪಾಯಿಂಟ್ ಅಗಿಯೋದಕ್ಕೂ ಕೂಡ ಒಂದು ಭರವಸೆ ಬರುತ್ತೆ, ನಂಬಿಕೆ ಬರುತ್ತೆ, ಆತನ ಮೇಲೆ ಹೆಚ್ಚು ನಂಬಿಕೆ ಸೃಷ್ಟಿ ಆಗುತ್ತೆ. ಹಾಗಾಗಿ ಆ ಕಾರಣಕ್ಕೇನೆ ಈ ಮೊದಲ ಪಾಯಿಂಟ್ನತ್ತ ಮತ್ತಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಆ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಗುತ್ತಾ ಅಂತ. ಈ ವ್ಯಕ್ತಿ ಈಗಾಗಲೇ ನ್ಯಾಯಾಲಯದಲ್ಲಿ ಹೇಳಿಕೆಯನ್ನ ದಾಖಲು ಮಾಡುವಾಗ ಒಂದು ತಲೆಬುರುಡೆಯನ್ನ ಹಿಡಿದು ಬಂದಿದ್ದ. ನೋಡಿ, ಇದೇ ರೀತಿಯಾಗಿ ಎಷ್ಟೋ ಶವಗಳನ್ನ ನಾನು ಹೂತಿಟ್ಟಿದ್ದೇನೆ, ನೂರಾರು ಶವಗಳನ್ನ, ಅವುಗಳನ್ನ ತೋರ್ಸೋದಕ್ಕೆ ನಾನು ರೆಡಿ ಇದ್ದೀನಿ, ನೀವು ಅಗಿಯೋದಕ್ಕೆ ಬನ್ನಿ ಅಂತೇಳಿ. ಅದೇ ನಿಟ್ಟಿನಲ್ಲಿ ಎಲ್ಲ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡಿದ್ದು, ಸ್ಥಳ ಮಹಜರು ಮಾಡಿದ್ದು ಆಗಿದೆ. ಆ ಪಾಯಿಂಟ್ ಔಟ್ ಮಾಡಿರುವಂತ ಸ್ಥಳದಲ್ಲಿ ಈಗಾಗಲೇ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ತನಿಖೆ ವಿಳಂಬ ಆಗಬಾರ್ದು, ಕಾರ್ಯಾಚರಣೆ ವಿಳಂಬ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಹಿಟಾಚಿಯನ್ನ ಬಳಸ್ಕೊಳ್ತಾ ಇದ್ದಾರೆ. ಗುಂಡಿ ತೋಡಿದಾಗ ನೀರ್ ಬಂದ್ ಬಂದ್ ತುಂಬಿಕೊಳ್ತಾ ಇದೆ. ಎಷ್ಟು ಅಂತ ನೀರ್ ಬಂದ್ ತುಂಬಿಕೊಂಡ್ರು ಅಗಿತೀರಾ? ಅಗಿಯೋದಕ್ಕಾಗಲ್ಲ ನೀರ್ ಬಂದ್ ತುಂಬಿಕೊಂಡ್ರೆ. ಕಾರ್ಮಿಕರಿಗೆ ಒಂದ್ ರೀತಿಯಾಗಿ ಅಡಚಣೆ ಆಗ್ತಾ ಇತ್ತು. ಹಾಗಾಗಿ ಈಗ ಹಿಟಾಚಿಯನ್ನ ಬಳಸ್ಕೊಂಡು ಅಸ್ಥಿ ಪಂಜರ ಕಂಡು ಹಿಡಿಯುವಂತ ಕೆಲಸ ಆಗ್ತಾ ಇದೆ, ಅಗೆಯುವಂತ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಸಮಾಧಿ ಅಗೆಯೋದಕ್ಕೆ ಅಂತ ಈಗ ಹಿಟಾಚಿಯನ್ನ ತರಿಸ್ಕೊಂಡಿದ್ದಾರೆ. ನೋಡೋಣ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಲೀಡ್ ಸಿಗುವಂತ ಹಂತ ಇದು. ಇಷ್ಟು ಬೇಗ ಉತ್ಖನನ ಪ್ರಕ್ರಿಯೆ ಆಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ತುಂಬಾ.